ನಮಸ್ಕಾರ ಸ್ನೇಹಿತರೆ, bollywood ಸ್ಟಾರ್ ಸಲ್ಮಾನ್ ಖಾನ್ ಅವರ ರಾಖಿ ಸಹೋದರಿ ಶ್ವೇತಾ ರೋಹಿರಾ ಭೀಕರ ಅಪಘಾತಕ್ಕೆ ಒಳಗಾಗಿದ್ದಾರೆ. ನಟಿಯು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆಸ್ಪತ್ರೆ ಬೆಡ್ ಮೇಲೆ ಕುಳಿತಿರುವ ಶ್ವೇತಾ ಅವರಿಗೆ ವಿವಿಧ ಕಡೆ ಬ್ಯಾಂಡೇಜ್ ಹಾಕಿರುವುದನ್ನ ಕಾಣಬಹುದಾಗಿದೆ. ಶ್ವೇತಾ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅಪಘಾತದ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವ ಅವರು ಶಾರುಖ್ ಖಾನ್ ಚಿತ್ರದ ಹಾಡಿನ ಕೆಲವು ಲೈನ್ಗಳನ್ನ ಕೂಡ ಬರೆದಿದ್ದಾರೆ. ದುರ್ಘಟನೆಯ ನಂತರ ನಾನು ಎದೆಗುಂದಿಲ್ಲ, ಮತ್ತೆ ಕಂಬ್ಯಾಕ್ ಮಾಡುತ್ತೇನೆ ಎಂದು ಅಭಿಮಾನಿಗಳಿಗೆ, ಫಾಲೋವರ್ಸ್ಗೆ ಭರವಸೆ ನೀಡಿದ್ದಾರೆ. ಜೀವನ ತುಂಬಾ ಅಚ್ಚರಿಗಳಿಂದ ತುಂಬಿದೆ ಅಲ್ಲವೇ? ಒಂದು ಒಂದು ಕ್ಷಣ ಕಲ್ ಹೋ ನಾ ಹೋ ಎಂದು ಗುನುಗುತ್ತೀರಿ, ನಿಮ್ಮ ದಿನಕ್ಕಾಗಿ ಪ್ಲಾನ್ ಮಾಡುತ್ತೀರಿ, ಇನ್ನೊಂದು ಕ್ಷಣದಲ್ಲಿ ಲೈಫ್ ಹೇಳಲು ನಿರ್ಧರಿಸುತ್ತದೆ ಎಂದು ಸುದೀರ್ಘವಾಗಿ ಬರೆದುಕೊಂಡಿದ್ದಾರೆ. ಶ್ವೇತಾ ರೋಹಿರಾರನ್ನ ಸಲ್ಮಾನ್ ಖಾನ್ ಅವರನ್ನ ರಾಖಿ ಸಹೋದರಿ ಅಂತ ಕರೆಯಲಾಗುತ್ತದೆ. ಇವರು ಮೊದಲು ನಟ ಪುಲ್ಕಿತ್ ಸಾಮ್ರಾಟ್ರನ್ನ ಮದುವೆಯಾಗಿದ್ದರು. 2014ರಲ್ಲಿ ಇವರ ವಿವಾಹ ನಡೆದಿತ್ತು. ಒಂದು ವರ್ಷದಲ್ಲೇ ಇವರಿಬ್ಬರ ಸಂಬಂಧ ಮುರಿದು ಬಿದ್ದಿತ್ತು. ಪುಲ್ಕಿತ್ ಸಾಮ್ರಾಟ್ ಕಳೆದ ವರ್ಷ ನಟಿ ಕೃತಿ ಖರ್ಬಂದಾರನ್ನ ಮದುವೆ ಆಗಿದ್ದಾರೆ. ಸ್ನೇಹಿತರೆ, ನಟಿ ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.